ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025 ವಿರಾಟ್ ತಂಡದಿಂದ ಹೊರಗೆ ಅಂದರೆ ಏನಾಯಿತು ವಿರಾಟ್ ಕೊಹ್ಲಿಗೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಂದರೆ ವಿರಾಟ್ ಕೊಹ್ಲಿಗೆ ಏನಾಯ್ತಪ್ಪ ಅಂದರೆ, ಕಳೆದ ಬಾರಿ ಗುಜರಾತ್ ವಿರುದ್ಧ ಫೀಲ್ಡ್ ಮಾಡುವ ವೇಳೆ ವಿರಾಟ್ ಕೊಹ್ಲಿ ಅವರಿಗೆ ಇಂಜುರಿ ಆಗಿತ್ತು. ಹೀಗಾಗಿ ತಂಡದಿಂದ ಇವರು ವಾಪಸ್ ತಂಡಕ್ಕೆ ಸೇರಿಕೊಳ್ಳಲೇ ಇಲ್ಲ. ಹೀಗಾಗಿ ವಿರಾಟ್ ಏನಪ್ಪ ಅಂದರೆ ಮುಂದಿನ ಪಂದ್ಯಕ್ಕೆ ಇರ್ತಾರ ಮುಂಬೈ ಇಂಡಿಯನ್ಸ್ ವಿರುದ್ಧ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಬಟ್ ಈ ಒಂದು ರಿಪೋರ್ಟ್ ಪ್ರಕಾರ ಇದೀಗ ಕಿಂಗ್ ಕೊಹ್ಲಿ ಅವರಿಗೆ ಮೈನರ್ ಇಂಜುರಿ ಆಗಿದೆ. ಹೀಗಾಗಿ ಅದು ರಿಕವರ್ ಕೂಡ ಇವರು ಆಗಿದ್ದಾರೆ ಅಂತ ಇಲ್ಲಿ ಮಾಹಿತಿ ಬರ್ತಿದೆ. ಸ್ವತಃ RCB owner ಕೂಡ ಇಲ್ಲಿ ಹೇಳಿದರು. ಬಟ್ ವಿರಾಟ್ ಕೊಹ್ಲಿ ಅವರು ಮುಂಬೈ ಇಂಡಿಯನ್ಸ್ ಪಂದ್ಯಕ್ಕೆ ಲಭ್ಯ ಇರ್ತಾರೆ ಅಂತ ಕೂಡ ಅಫಿಷಿಯಲ್ ಆಗಿ ಮಾಹಿತಿ ಬಂದಿದೆ. ಇದು ಏನಪ್ಪ ಅಂದರೆ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಬಟ್ ವಿರಾಟ್ ಕೊಹ್ಲಿ ಎಷ್ಟು ಇಂಪಾರ್ಟೆಂಟ್ ಅಂದರೆ RCB ತಂಡಕ್ಕೆ ಒಂಥರ ಕಿಂಗ್ ಅಂತಲೇ ಇವರು ಹೇಳ್ಬೋದು. ಹೀಗಾಗಿ ಇವರ ನೇತೃತ್ವದಲ್ಲಿ RCB ತಂಡ ಇದೀಗ ಗುಜರಾತ್ ವಿರುದ್ಧ ಕೂಡ ಇಲ್ಲಿ ಸೋಲು ಕಂಡಿತು. ಬಟ್ ನೆಕ್ಸ್ಟ್ ನಾವು ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆಲ್ಲಬೇಕಂದ್ರೆ ವಿರಾಟ್ ತಂಡಕ್ಕೆ ಇರಲೇಬೇಕು. ವಿಡಿಯೋ ಇಷ್ಟ ಅಂತಂದರೆ ಲೈಕ್ ಮಾಡಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.